ಅಯ್ಯ ಚುಟ್ಕಿ ಐತಿಗೆ. ಈಗ mutton keema ರೆಡಿ ಆಯಿತು. ಈಗ ಎಲ್ಲರೂ ಆಗೈತ್ರಿ ಐದು ನಿಮಿಷ.
ಈಗ ನೋಡಿ ಫ್ರೆಂಡ್ಸ್, ಆಗಿದೆ, ಎಲ್ಲ ನೀರು ಬಿಟ್ಕೊಂಡಿದೆ ನೋಡಿ.
Hi everyone, welcome back to my channel Ashfaq Naseem family vlogs ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಈಗ ನಾವು ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಸ್ಪೆಷಲ್ ಬ್ಲಾಗ್ನಲ್ಲಿ ಏನಿದೆ ಟೈಟಲ್ ನೋಡಿನ ಗೊತ್ತಾಗಿರ್ಬೋದು. ಅಂದರೆ ಇವತ್ತು mutton keema ಇವ್ರು ಮಾಡ್ತಾರಂತೆ, <laughs> ಮನ್ಯಾಗಿದ್ರು ಇವರು, ಹಾಗಾಗಿ ಇವತ್ತು ಮಾಡ್ತೀನಿ ಅಂತ ಹೇಳ್ಯಾರ. ಚಲೋ ಬರ್ತಾ ಮಾಡಕ?
ಮಾಡ್ತೀನಿ, ತಿಂದ್ಮೇಲೆ ನೋಡಿ ಹೇಳ್ರಿ ಆಮೇಲೆ.
ಇವತ್ತು ಮಾಡ್ತಾರಂತೆ. ಸ್ವಲ್ಪ ನನ್ಗೆ ರೆಸ್ಟ್ ಮಾ ಕೊಡಕತ್ತಾರ ಈ ಕಿಚನ್ ಒಳಗೆ ಅಡುಗೆ ಮಾಡೋದು. ಡೈಲಿ ನಾನೇ ಮಾಡ್ತೀನಿ, ಬಟ್ ಇವರು ಮಾಡ್ತಾರ, ಸೂಪರ್ ಟೇಸ್ಟಿಯಾಗಿ ಮಾಡ್ತಾರ. ಯಾವ್ದಾರ ಅಡುಗೆ ಮಾಡಲಿ ಬಹಳ ಮಸ್ತ್ ಬರ್ತ್ರಿ ಇವ್ರಿಗೆ. ಸ್ಪೆಷಲಾಗಿ mutton keema ಸೂಪರಾಗಿ ಮಾಡ್ತಾರೆ ಇವರು. ಇವ್ರು ಮಾಡೋದು ಇವತ್ತು ನೋಡ್ಕೊಡ್ರಿ, ಮತ್ತು ಯಾವ ಥರ ಮಾಡ್ತಾರೆ ಅಂಥೇಳಿ ನಿಮಗೆ ಗೊತ್ತಾಗುತ್ತೆ ರೀ. ಭಾಳ ಅಂದರೆ ಭಾಳ ಟೇಸ್ಟ್ ಆಗುತ್ತೆ. ಹೇಳ್ರಿ, ಏನೇನು ಬರ್ತದೆ ಮತ್ತು ನಿಮ್ಗೆ ಅಡುಗೆ?
ಏನು ಎಲ್ಲ ಬರ್ತದೆ ಅಡುಗೆ, ಏನು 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 ಇದು ಬರೋದಿಲ್ಲ ಅಂತಿಲ್ಲ, ಎಲ್ಲ ಬರುತ್ತೆ.
ಎಲ್ಲ ಆಲ್ food ಎಲ್ಲ ಬರ್ತಾವೆ.
ಹ್ಞೂ, ಎಲ್ಲ.
ಮಟನ್ ಚಿಕನ್ ಮೇನ್ ಆಗಿ ಮಟನ್ ಚಿಕನ್,
ಮಟನ್, ಚಿಕನ್, ಬಿರಿಯಾನಿ
ಹಾಂ ಹ್ಞೂ
ಎಲ್ಲ ಬರ್ತಾವ.
ಬಿರಿಯಾನಿ ಬರ್ತಾ?
ಹ್ಞೂ,
ಮತ್ತು ಅದನ್ನು ತೋರಿಸ್ರಿ ಫ್ರೆಂಡ್ಸ್ಗೆ.
ನೋಡೋಣ, ತೋರ್ಸೋಣ ಟೈಮ್ ಸಿಕ್ಕರೆ.
ಇವತ್ತು ಮಟನ್ ರೆಸಿಪಿ ಮಾಡಕತ್ತಾರ ಇವರು. Mutton keema fry and dry
Dry fry ಎರಡು, ಸ್ವಲ್ಪ ಗ್ರೇವಿ.
ಎರಡು ಗ್ರೇವಿ ಮಾಡ್ತೀರಿ ಸ್ವಲ್ಪ ಬರ್ರಿ. ಈಗ ಇವತ್ತು ಮಾಡ್ತಾರೆ ಇವ್ರು ಅಡುಗೆ. ಈಗ ನೋಡಿ ಫ್ರೆಂಡ್ಸ್, ಈಗ ಮಾಡೋದು ಸ್ಟಾರ್ಟ್ ಮಾಡೋಣ. ಇವ್ರು ಭಾಳ ಮಸ್ತಾಗಿ ಸೂಪರಾಗಿ ಮಾಡ್ತಾರ. ಅದು ಯಾವ ಥರ ಮಾಡ್ತಾರೆ ಅಂಥೇಳಿ ನೋಡ್ಕೋರಿ ಎಲ್ಲರಿಗೂ. ಮತ್ತು ಇಷ್ಟ ಆದರೆ ಟ್ರೈ ಮಾಡಿರಿ. ಇವರು ಮಟನ್ ಗ್ರೇವಿ ಅಂತೂ ಫುಲ್ ಮಸ್ತ್ ಮಾಡ್ತಾರೆ. ಡ್ರೈ ಮತ್ತು ಫ್ರೈ ಏನು ಮಾಡ್ತಾರೆ ನೋಡೋಣ. ನನಗಂತೂ ಒಟ್ಟು ಇವತ್ತು ತೊಗೊಂಬರ್ತೀನಿ, ನಾನೇ ಮಾಡ್ತೀನಿ ಅಂತ ಹೇಳಿದ್ರೆ ಸಂಡೇ ಸ್ಪೆಷಲ್ ಇವತ್ತು ಮಾಡಕತ್ತಾರ. ಎಲ್ಲರಿಗೂ ಇಷ್ಟ ಆದರೆ ರೆಸಿಪಿ ಟ್ರೈ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್, ರಿಲೇಟಿವ್ ಜೊತೆ ಎಲ್ಲರಿಗೂ. ಓಕೆ ಫ್ರೆಂಡ್ಸ್, ಮಾತಾಡಿ.
ಮಟನ್ ಕೀಮದ ಜೊತೆ ನಾನು ಮೆಂತೆ ಸೊಪ್ಪು ಹಾಕಿ ಮಾಡ್ತಾ ಇದ್ದೀನಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ನೀವು ಆ ರೀತಿ ಮಾಡಿ ಕಮೆಂಟ್ಸ್ ಮಾಡಿ ಹೇಳಿ ಯಾವ ಥರ ಆಗಿದೆ ಅಂತ ಹೇಳಿ.
ಓಕೆ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು mutton keema ಒಂದು ಕೆ ಜಿ ತೊಗೊಂಡಿನಿ. ಇದು ಕ್ಲೀನಾಗಿ ವಾಶ್ ಮಾಡ್ಕೊಂಡಿನಿ. ಇದಕ್ಕೆ ಲಿಂಬೆ ರಸ ಹಾಕಿ ವಾಶ್ ಮಾಡೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಯಾರು ಅಡುಗೆ ಮಾಡಕತ್ತಾರ ಅದು ನೀವು ಕಾದು ನೋಡಬೇಕು. ಇವತ್ತಿನ ಸ್ಪೆಷಲ್ ಕೀಮಾ, ಡ್ರೈ ಕೀಮಾ ಯಾರು ಮಾಡ್ತಾರ ಅಂತ ಹೇಳಿ ನೋಡ್ರಿ. ವಿನೆಗರ್, ಲಿಂಬೆ ರಸ ಏನ ಏನಾರು ಇರಲಿ ನಿಮ್ಮ ಹತ್ರ, ಅದು ಹಾಕಿ ಕ್ಲೀನಾಗಿ ಒಂದು ನಾಲ್ಕೈದು ನೀರು ವಾಶ್ ಮಾಡ್ಕೋಬೇಕು. ಈ ಥರ ಜಲ್ಡಿ ಇರ್ಬೇಕು ರೀ, ತೋರಿಸ್ತೀನಿ ನಾನು. ಈ ಥರ ಜಲ್ಡಿ ಒಳಗೆ ಹಾಕಿ ಈ ಥರ ಇಟ್ಟು ನೀರೆಲ್ಲ ಇಳ್ಕೊಬೇಕಿದು. ಇಷ್ಟೇ ಇರಲಿ.
ಫ್ರೆಂಡ್ಸ್, ಇವತ್ತು ನಮ್ಮ ಚೀಫ್ ಗೆಸ್ಟ್ ಬಂದಾರ ಮಾಡಕ್ಕೆ, ಅದು ಯಾರಂತ ನೋಡ್ರಿ. ನಮ್ಮ ಹಸ್ಬೆಂಡ್ ಇವತ್ತು ಕೀಮಾ ಮಾಡ್ತಾರ. ನೀವು ಭಾಳ ಟೇಸ್ಟಾಗಿ ಮಾಡ್ತೀರಿ, ಅದಕ್ಕಾಗಿ ನಿಮ್ಗೆ ಹೇಳಕತ್ತೀನಿ. ಯಾವ ಥರ ಮಾಡ್ತೀರಿ ಕೀಮಾ?
ಅದು ಡ್ರೈ ನಮ್ಮ ಮಮ್ಮಿಯವ್ರು ಮಾಡ್ತಿದ್ರು ಡ್ರೈ ಕೀಮಾ. ಅದೆಲ್ಲ ನೋಡಿ ನೋಡಿ ನಾನು ಕಲ್ತೀನಿ. ಈಗ ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡ್ತಿದ್ರು ನಮ್ಮ ಮಮ್ಮಿ ಅಂತ ಹೇಳಿ.
ಹ್ಞೂ
ಹಾಂ, ಇದು ಈಗ ನಾನು ಫಸ್ಟ್
ಖರೆ ಅಂದ್ರೆ ನೀವು ಮಾಡ್ತಿರಲ್ಲ ಭಾಳ ಟೇಸ್ಟ್ ಆಗುತ್ತೆ. ನಮ್ಮ ಸ್ವಲ್ಪ ಡಿಫ್ರೆಂಟ್ ಆಗುತ್ತಾ, ನಿಮ್ಗೆ ಸ್ವಲ್ಪ ಚ ಚಲೋನ ಆಗುತ್ತೆ ಟೇಸ್ಟ್, ಒಂಥರ ಹಳ್ಳಿ ಸ್ಟೈಲ್, ಹೌದಿಲ್ಲ?
ಹಾಂ ಈಗ ನೋಡಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ನಾನು ಈರುಳ್ಳಿ ಚಾಪ್ ಮಾಡ್ಕೊತೀನಿ.
ಈರುಳ್ಳಿ ಕಟ್ ಮಾಡ್ಕೋಬೇಕೇನ್ರಿ ಈಗ?
ಹ್ಞೂ
ಭಾಳ ನೀಟಾಗಿ ಕಟ್ ಮಾಡ್ತಾರೆ ಈರುಳ್ಳಿ. ನನಗೂ ಬರಂಗಿಲ್ಲ ಅಷ್ಟು ಫಾಸ್ಟ್ ಮಾಡ್ತಾರೆ ನೋಡ್ರಿ, ನೋಡ್ಬೋದು ನೀವು. ಈರುಳ್ಳಿ ಕಟ್ ಮಾಡಿದ್ರೆ ರೌಂಡ್ ಶೇಪ್ ಮಾಡ್ಕೋಬೇಕೇನು ಅದು?
ಈಗ ಇದು ರೌಂಡ್ ಶೇಪ್ ಕಟ್ ಮಾಡ್ತಾ ಇದ್ದೀನಿ ನಾನು. ನನ್ನ ವೀಕ್ಷಕರಿಗೆ ನಾನು ಹೇಳೋದು ಇಷ್ಟೇ, ನಿಮ್ಮ ನಿಮ್ಮ ಹೆಂಡತಿಯರಿಗೆ ಅಂದರೆ ನಿಮ್ಮ ಸಂಗಾತಿಯರಿಗೆ ಸ್ವಲ್ಪ ಯಾವತ್ತು ಯಾವತ್ತು ಸಂಡೇ ಫ್ರೀ ಇದ್ದ ದಿನ ಅವ್ರಿಗೂ ನೀವು ಅಡುಗೆ ಮಾಡಿ ತಿನ್ನಿಸಿ. ಅವರು ದಿನವಿಡೀ ಎಲ್ಲ ಕೆಲಸ ಮಾಡಿ ಬಹಳ ಬೇಸತ್ತು ಹೋಗಿರ್ತಾರ, ಟೈರ್ಡ್ ಆಗಿರ್ತಾರ, ಬೇಸತ್ತು ಹೋಗಿರ್ತಾರ.
ಟೈರ್ಡ್ ಆಗಿರ್ತಾವ. ಹಾಂ
ಅದು ಅದಕ್ಕೋಸ್ಕರ ನಾನು ನನಗಂತೂ ಅಡುಗೆ ಮೊದಲಿಂದ ಬರುತ್ತೆ. ನಾನು ಮೊದಲಿಂದಾನೇ ಕಲ್ತಿದ್ದೀನಿ ಅಡುಗೆ ಮಾಡೋದು.
ಹ್ಞೂ ಎಲ್ಲ ಟೈಪ್ ಬರುತ್ತೆ ನಿಮ್ಗೆ ಮಾಡಕ್ಕೆ.
ಎಲ್ಲ ಟೈಪ್ ಅಡುಗೆ ಮಾಡ್ತೀನಿ. ಬಿರಿಯಾನಿ ಮಾಡ್ತೀನಿ, ಕೀಮಾ ಮಾಡ್ತೀನಿ.
ನನಗೂ ಖುಷಿ ಆಯ್ತು ಇವತ್ತು ನೀವು ಅಡುಗೆ ಮಾಡಕತ್ತೀರಿ ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ನನ್ಗೆ ಹೆಲ್ಪ್ ಮಾಡ್ತಾರೆ, ಯಾವಾಗಾರ ಏನಾರ ಮಾಡೋದಿದ್ರೆ ಮಾಡ್ತಾರೆ ಇವರು.
ಇದ್ದೀನಿ cooking oil.
cooking oil ಚಮಚ ಹಾಕಕತ್ರಿ?
ಏನಾದರೂ ನಡುವೆ ಏನಾದರೂ ನನ್ನ ಕನ್ನಡ ಮಾತು ತಪ್ಪಾದರೆ
ಹೌದ್ರಿ.
ಫಸ್ಟ್
ಈಗ ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಮತ್ತಿದು ಯಾವ ಯಾವ ಮಸಾಲೆ ಹಾಕ್ತೀರಿ ಹಾಕ್ರಿ, ನನಗಂತೂ ಗೊತ್ತಿಲ್ಲ. ನೀವು ಮಾಡೋದು ಸ್ವಲ್ಪ ಬೇರೆ ಇರ್ತೈತೆ, ನಾವು ಮಾಡೋದು ಬೇರೆ ಇರುತ್ತೆ.
ಫಸ್ಟ್ ನಾನು ಆಯಿಲ್ ಹಾಕ್ತಾ ಹಾಂ ಹಾಕೊಳ್ತಾ ಇದ್ದೀನಿ.
ಎಷ್ಟು ಒಂದೆರಡು ಚಮಚ ಅಷ್ಟು ಹಾಕಿರೇನು?
ಹ್ಞೂ ಎರಡು ಚಮಚ ಅಷ್ಟು ಹಾಕಿದ್ದೀನಿ.
ಮತ್ತು ವ್ಯೂವರ್ಸ್ ಕಮೆಂಟ್ ಮಾಡಿ ಕೇಳ್ತಾರವರು, ಸಬ್ಸ್ಕ್ರೈಬರು ಎಷ್ಟು ಹಾಕಿರಿ ಅಂಥೇಳಿ.
ಒಂದು ಎರಡು ಮೂರು ಸ್ಪೂನ್ ಹಾಕಿದ್ದೀನಿ. cooking ಆಯಿಲ್ ಸ್ವಲ್ಪ ಗರಂ ಆಗಲಿ. ಗರಂ ಆದಮೇಲೆ ನಾನು ಹಾಕ್ತಾ ಇದ್ದೀನಿ
ಈರುಳ್ಳಿ
ಈರುಳ್ಳಿ.
ಇವ್ರು ಯಾವ ಥರ ಮಾಡಕತ್ತಾರ ಅದೇ ಥರ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ನಾವು ತಿಂದು ಟ್ರೈ ಮಾಡಿ ಮತ್ತು ಟೇಸ್ಟ್ ಕೂಡ ಚಲೋ ಇರುತ್ತೆ. ಹಾಗಾಗಿ ನೀವು ಟ್ರೈ ಮಾಡಿದರೆ ಭಾಳ ರುಚಿಯಾಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈಗ ನಾನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗುವವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಗೋಲ್ಡನ್, ಲೈಟ್ ಗೋಲ್ಡನ್ ಕಲರ್, ಜಾಸ್ತಿ ಗೋಲ್ಡನ್ ಇಲ್ಲ, ಲೈಟ್ ಆಗುವಾಗ ಫ್ರೈ ಮಾಡಿ. ಫ್ರೆಂಡ್ಸ್, ಸ್ವಲ್ಪ ಗೋಲ್ಡನ್ ಆಗಿದೆ. ಹಾ, ಇಷ್ಟೇ ಗೋಲ್ಡನ್ ಆದ್ರೆ ಸಾಕು.
ಸಾಕೇನಷ್ಟು? ಗುಲಾಬಿ ಕಲರ್, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಷ್ಟೇ. ಈಗೇನ ಹಾಕತ್ರಿ?
ಈಗ ನಾನು ಅರಿಶಿನ ಅರಿಶಿನ ಹಾಕ್ತಾ ಇದ್ದೀನಿ.
ಅರಿಶಿನ
ಕೆ ಜಿ ಖೀಮಾ ತಗೊಂಡಿನಿ, ಒಂದ್ ಒಂದ್ ಸ್ಪೂನ್ ಹಾಕ್ತಾ ಇದ್ದೀನಿ ನಾನು ಅರಿಶಿನ.
ಫುಲ್ ಫುಲ್ ಒಂದು ಚಮಚ ಫುಲ್ ನೋಡ್ರಿ, ಒಂದು ಟೀ ಸ್ಪೂನ್.
ಹಾ, ಒಂದ್ ಫುಲ್ ಮಾಡ್ಕೊಂತೀನಿ.
ಈಗೇನು
ಆದ ನಂತರ ಒಂದಿಷ್ಟೇ ಸಾಲ್ಟ್ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಸಾಕು, ಸ್ವಲ್ಪ ಬೇಯಿಸ್ಕೊಳ್ಳಿಕ್ ಅಷ್ಟೇ ಅದು.
ಸಾಲ್ಟ್ ರುಚಿಗೆ ತಕ್ಕಷ್ಟು. ಹ್ಞೂ
ಹಾಫ್ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಬೇ ಇದು ಖೀಮಾ ಬೇಯಿಸ್ಮೇಲೆ
ಈ ಥರ ಎಲ್ಲ ಇಳ್ಕೊಬೇಕ್ರಿ ಇದು.
ನಾನು ಅಷ್ಟು ಇದರಲ್ಲಿ ಹಾಕ್ತಾ ಇದ್ದೀನಿ.
ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀವು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲ.
ನಾನೇನು ಮಾಡ್ತೀನಿ, ಫಸ್ಟ್ ಬೇಯಿಸ್ಕೊಂಬಿಡ್ತೀನಿ, ನೀವು ಹಾಗೆ ಹಾಕಾಕತ್ರಿ,
ಇಲ್ಲ, ಈ ತರ ಮಾಡಿದ್ರೆ ರುಚಿ ಬಹಳ ಬಹಳ ರುಚಿ ಬರುತ್ತೆ, ಜಾಸ್ತಿ ಟೇಸ್ಟ್ ಆಗುತ್ತೆ.
ಜಾಸ್ತಿ ಟೇಸ್ಟ್ ಆಗುತ್ತೆ.
ನೀವೆಲ್ಲ ಮಸಾಲೆ ಬಾರ್ದು, ಸಿಂಪಲ್ ರೀತಿಯಿಂದ ಹೇಳ್ತಾ ಇದ್ದೀನಿ ನಿಮ್ಗೆ ನಾನು. ಮಸಾಲೆ ಯಾವುದೇ ಮಸಾಲೆ ಫಸ್ಟಿಗೆ ಬೇಯಿಸ್ಕೊಳ್ಳಿಕ್ಕೆ ಹಾಕ್ಬಾರ್ದು.
ನೋಡ್ರಿ, ನಮ್ಮ ಯಜಮಾನ್ರು ಈ ಥರ ಹೇಳಕತ್ತಾರ, ಈ ಥರ ಮಾಡಿರಿ ನೀವು.
ಯಾಕಂದ್ರೆ ನಮ್ಮ ಮಮ್ಮಿ ಮಾಡ್ತಿದ್ರು ಈ ತರ,
ಹ್ಞೂ
ಇವಾಗಲೂ ಮಾಡ್ತಾರೆ. ಅವರು ಮಾಡಿದ್ಮೇಲೆ ಅವರು ನಮ್ಮ ಮಮ್ಮಿ ಮಾಡಿದ್ರೆ ಮಾಡಿದ್ರಂತ ಅಷ್ಟು ಜಲ್ದಿ ಹೋಗಿ ನಮ್ಮ ನಮ್ಮ ತಮ್ಮನ ಅವ್ರು ಖೀಮಾ ಯಾವಾಗ ಮಾಡ್ತಾರೆ ನೋಡಿ, ಅವಾಗ ನನ್ ಕರೆದೇ ಕರೀತಾರೆ. ಸ್ವಲ್ಪ ಅರ್ಧ ಗ್ಲಾಸ್, ಯಾಕಂದ್ರೆ ಇದು ಖೀಮಾ ಇದೆ, ನಾನು ಸ್ವಲ್ಪ ಬೇಯಲಿಕ್ಕೆ ಖೀಮಾ ಬೇಯಲಿಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಆಮೇಲೆ ಇದ್ರದ್ದು ಲಿಡ್ ಮುಚ್ಚು ಮುಚ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿದ್ಮೇಲೆ ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊಂತೀನಿ ಇನ್ನೊಮ್ಮೆ. ಅದು ಆದ ನಂತರ ನಾನು ಇದಕ್ಕೆ ಲಿಡ್ ಮುಚ್ಚಿದ್ದೀನಿ ನಾನು. ಒಂದು ಮೂರರಿಂದ ನಾಲ್ಕು ವಿಸಲ್ ಆಗ ಆಗುವರೆಗೆ ಕಾಯ್ಬೇಕು.
ಹ್ಞೂ
ನಾನು ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ.
ಈಗ ಇದಕ್ಕೆ ಮೆಂತ್ಯ ಸೊಪ್ಪು ಹಾಕ್ತಾರೆ.
ಮೆಂತೆ ಸೊಪ್ಪನ್ನು ಕಟ್ ಮಾಡ್ಕೊತಾ ಚಾಪ್ ಮಾಡ್ಕೊತಾ ಇದ್ದೀನಿ.
ಸೋಸೋದು ಬೇಡ ಅದಕ್ಕೆ ಹಾಗೆ ಕಟ್ ಮಾಡ್ತೀರಿ?
ಸೋಸೋದೇನು ಬೇಡ,
ಹಾಂ ಹಾಂ ಎಷ್ಟು ಫ್ರೆಶ್ ಆಗಿದೆ.
ಹಂಗೆ ಹಂಗೆ ಕಟ್ ಮಾಡ್ಕೋತೀನಿ.
ನಾನು ಇದಕ್ಕೆ ಏನಾರ ಪಲ್ಯ ಮಾಡ್ಬೇಕಂತ ಹೇಳಿ ಇಟ್ಟಿದ್ದೆ, ಮತ್ತು ನೀವು ಕೇಳಿದ್ರಲ್ಲ, ಇತ್ತು, ಚಲೋ ಆಯಿತು.
ಅದಕ್ಕೆ ಇದು ಮೆಂತೆ ಪಲ್ಯ ಹಾಕಿ ಮಾಡಿದ ಟೇಸ್ಟೇ ಅದ್ರದ್ದು ಒಂದು ಅಂದ್ರೆ ಶಾಹಿ ಟೇಸ್ಟ್ ಬರುತ್ತೆ.
ಎಲ್ಲ ನೋಡಿ ಚೆಕ್ ಮಾಡಿರಲ್ಲ.
ಶಾಹಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ, ಹೈದರಾಬಾದ್ ಅಲ್ಲಿ ಮಾಡ್ತಾರೆ ಜಾಸ್ತಿ ಇದು, ಶಾಹಿ ಟೇಸ್ಟ್ ಬರುತ್ತೆ.
ಹ್ಞೂ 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 ಈ ಥರ ಸಣ್ಣದಾಗಿ ಹರ್ಚ್ಕೋಬೇಕು, ಅದನ್ನು ಕಟ್ ಮಾಡ್ಕೋಬೇಕು. ಮೆಂತೆ ಹಾಕಿನೂ ಮಾಡ್ಬೋದು, ಹಾಗೇನು ಮಾಡ್ಬೋದಲ್ಲ.
ಮೆಂತೆ ಹಾಕಿ ಮಾಡ್ಬೋದು. ಮೆಂತೆ ಹಾಕಿದ್ರೆ ಟೇಸ್ಟೇ ಬೇರೆ ಬರುತ್ತೆ ಇದ್ರದ್ದು ಖೀಮಾದ್ದು.
ಹಾಂ, ಸ್ವಲ್ಪ ಈ ಥರ ಚೆಕ್ ಮಾಡಿದ್ರಿ.
ಏನಿಲ್ಲ, ಚೆನ್ನಾಗಿ ಚಾಪ್ ಮಾಡ್ತಾ ಇದ್ದೀನಿ ಫಸ್ಟಿಗೆ.
ಮಾಡಿರಿ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಇವ್ರು ಯಾವ ಥರ ಮಾಡ್ತಾರೆ ಅದೇ ಥರ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ. ಎಲ್ಲರೂ ಇವ್ರು ಮಾಡಿದ್ದು ತಿಂದು ಎಲ್ಲರೂ ಹೇಳಿದರು, ಎಷ್ಟು ಹೊಗಳಿದ್ರು, ಎಷ್ಟು ರುಚಿ ಆಗುತ್ತೆ ನೀವು ಮಾಡೋದಂಥೇಳಿ. ಈಗೆಲ್ಲ ಚಾಪ್ ಮಾಡ್ಕೊಂಡಾರ. ಮತ್ತು ಇದಕ್ಕೆ ಏನು ಮಾಡ್ತಾರೆ ನೋಡೋಣ.
ಇದು ಸ್ವಲ್ಪ ನಾನು ವಾಶ್ ಮಾಡ್ಕೊತೀನಿ.
ವಾಶ್ ಮಾಡ್ಕೊಂತ್ರಿ, ವಾಶ್ ಮಾಡ್ತಾರೆ
ವಾಶ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹಾಗೆ ಇತ್ತು, ಇದು ವಾಶ್ ಮಾಡ್ಕೊಂಡು ಹಾಗೆ ಇಟ್ಕೊಳ್ತೀನಿ ನಾನು. ಇದು ಆಮೇಲೆ ನಮಗೆ ಇದು ಖೀಮಾದೊಳಗೆ ಹಾಕ್ಲಿಕ್ಕೆ ಯೂಸ್ ಆಗುತ್ತೆ. ನಾನು ಉಳ್ಳಾಗಡ್ಡಿ ಅದು ಬೇಯಿಸ್ಲಿಕ್ಕೆ ಫಸ್ಟ್ ಎರಡು ಉಳ್ಳಾಗಡ್ಡಿ ಹಾಕಿದ್ದೀನಿ. ಈಗ ಇದಕ್ಕೆ ತಡ್ಕ ತಡ್ಕ ಕೊಡ್ಲಿಕ್ಕೆ, ತಡ್ಕ ಅಂದ್ರೆ ಇದು ಬೇ ಬೇಯ್ದ್ಮೇಲೆ ಇದಕ್ಕೆ ನಾನು ಮಸಾಲೆ ಮತ್ತೆ ಉಳ್ಳಾಗಡ್ಡಿ ಮತ್ತೊಂದು ಎರಡು ಉಳ್ಳಾಗಡ್ಡಿ ತಗೊಂಡಿದ್ದೀನಿ.
ಒಗ್ಗರಣೆ,
ಇದು ಟೊಮ್ಯಾಟೊ, ಕೊತ್ತಂಬರಿ, ಇದು ಎಲ್ಲ ಹಾಕಿ ನಾವು ಫಸ್ಟು
ಈರುಳ್ಳಿ
ಫಸ್ಟ್ ಕಟ್ ಮಾಡ್ಕೊತ ಚಾಪ್ ಮಾಡ್ಕೊತಾ ಇದ್ದೀನಿ.
ಕಟ್ ಮಾಡ್ಕೊಂತೀರೇನು? ಹ್ಞೂ,
ನಾಲ್ಕರಿಂದ ಐದು ವಿಸಲ್. ಈಗ ನೋಡಿ ಫ್ರೆಂಡ್ಸ್, ನಾಲ್ಕರಿಂದ ಐದು ವಿಸಲ್ ಆಗಿದಾವೆ. ಈಗ ನಾನು ತೆಗಿತಾ ಇದ್ದೀನಿ. ಇದೆ ಅಂತ ಹೇಳಿ ನಾನು ದೊಡ್ಡ ದೊಡ್ಡದೊಂದು ಪಾತ್ರೆ ತಗೊಂಡಿದ್ದೀನಿ.
ದೊಡ್ಡ ಒಂದು ಬಾಣಲೆ ತೊಗೊಂಡಾರ ಇವರು.
ಪಾತ್ರೆ ಪಾತ್ರೆ ತಗೊಂಡಿನಿ.
ಪಾತ್ರೆ, ಸಾರಿ,
ಹಾ, ಈಗ ನಾನು ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ.
ಬಾಂಡೆ ನೋಡ್ರಿ ಫ್ರೆಂಡ್ಸ್, ಇದು ಯಾರು ಕೊಡ್ಸಾರ ಅಂದರೆ ಇದು ನಮ್ಮ ತಮ್ಮ ಕೊಡ್ಸಿದ್ರು. ಬಿರಿಯಾನಿ ಅದು ಮಾಡಕ್ಕೆ ಬರ್ತೈತೆ ಅಕ್ಕ ಅಂಥೇಳಿ ನಮ್ಮ ತಮ್ಮ ಇದು ಕೊಡ್ಸಿದ್ರು ನೋಡ್ರಿ. ನನಗಂತೂ ಭಾಳ ಖುಷಿ ಆಯ್ತು ಕೊಡ್ಸಿದ್ದಕ್ಕೆ. ನಮ್ಮ ಸಣ್ಣ ತಮ್ಮ ರೀ.
ಈಗ ನೋಡಿ ಈಗ ನೋಡಿ ಫ್ರೆಂಡ್ಸ್, ನಾನು ಆಯಿಲ್ ಹಾಕ್ತಾ ಇದ್ದೀನಿ.
ಇದು ಆಯಿಲ್ ಚಲೋ ಇರ್ತೇನ್ರಿ?
ಚಲೋ ಇರ್ತದಂತೆ ನಮ್ಮ ಸೇಡ್ಜಿ ಕೊಟ್ಟಿದಾರ, ಚಲೋ ಐತೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ಈಗ ನೋಡಿ ಫ್ರೆಂಡ್ಸ್, ಒಂದಿಂದ ಮೂರು ಸ್ಪೂನ್ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ.
ಮೊದಲೇ ಹಾಕಿರಿ ನೀವು ಆಯಿಲ್ ಅದಕ್ಕೆ.
ಇದೊಂದು ಎರಡು ಸ್ಪೂನ್
ಇವ್ರದ್ದೆಲ್ಲ ಗೆಟಪ್ ನೋಡ್ರಿ, ಇದು ಎಲ್ಲ ಮಾಡೋದು.
ಚಾಪ್ ಮಾಡಿದ್ದು. ಫಸ್ಟ್ ಈರುಳ್ಳಿ ಹಾಕೊಂತೀನಿ ನಾನು.
ಹ್ಞೂ ಹ್ಞೂ
ಈಗ ಸ್ವಲ್ಪ ನಾನು ಇದಕ್ಕೆ ಹಾಗೆ ಸೌತೆ ಮಾಡ್ತಾ ಇದ್ದೀನಿ. ಟೊಮ್ಯಾಟೊ ಹಾಕೊಳ್ತಾ ಇದ್ದೀನಿ. ಇದು ನೋಡಿ, ಟೊಮ್ಯಾಟೊ ಚಾಪ್ ಮಾಡಿ ಹಾಕೊಂಡಿದ್ದೀನಿ ನಾನು. ಮತ್ತೆ ಇದಕ್ಕೆ ಟೊಮ್ಯಾಟೊ ಎಲ್ಲ ಟೊಮ್ಯಾಟೊ ಮೆತ್ತಗಾಗ್ತದೆ. ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ತರ ಟೊಮ್ಯಾಟೊ ಫ್ರೈ ಆದ್ರೆ ಟೇಸ್ಟ್ ಎಲ್ಲ ಟೊಮ್ಯಾಟೊ ಟೇಸ್ಟ್ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಹಿಡಿಯುತ್ತೆ ಅದರಲ್ಲಿ. ಪೇಸ್ಟ್ ಹಾಕೊಳ್ತಾ ಇದ್ದೀನಿ ನಾನು ಎರಡು ಸ್ಪೂನು. ಒಂದ್ ಒಂದು ಕೆ ಜಿ ಒಂದು ಕೆ ಜಿ ಇದೆ ಅಂತ ಹೇಳಿ ಎರಡು ಸ್ಪೂನ್ ಹಾಕೊಳ್ತಾ ಇದ್ದೀನಿ ನಾನು.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡು ನಾನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಅರಿಶಿನ ಹಾಕೊಂಡಿದ್ದೆ, ಸ್ವಲ್ಪ ಟಿಕಿ ಅರಿಶಿನ ಸ್ವಲ್ಪ ಹಾಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಅಂದರೆ ಸ್ವಲ್ಪನೇ. ಯಾಕೆ ನಗ್ತಾ ಇದ್ದೀರಿ?
ನಿಮ್ಮ ಅಡುಗೆ ಮಾಡೋದು ನೋಡಿ.
ಅಡುಗೆ ಮಾಡೋದು ನೋಡಿ, ಹೆಣ್ಮಕ್ಳೇ ಅಡುಗೆ ಮಾಡ್ಬೇಕಂತ ಏನಾರ ಐತೆನಾ?
ಅಲ್ಲ, ಡೈಲಿ ಮಾಡ್ತೀರಿ, ಈಗ ಫ್ರೆಂಡ್ಸ್ ನೋಡ ನೋಡ್ತಾರಲ್ಲ, ವ್ಯೂವರ್ಸ್ ನೋಡ್ತಾರಲ್ಲ, ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ ಹೇಳ್ತಾರ ಭಾಳ ಚಲೋ ಮಾಡಿದ್ರು ಅಂತ ಹೇಳಿ. ನೋಡೋಣ ಏನಂತಾರ, ಏನು ಕಮೆಂಟ್ ಮಾಡ್ತಾರ. ಯಾವ ಮಸಾಲೆ ರೀ ಇದು?
ಡೇದು ಕ್ರಿಸ್ಪಿ ಡೇದು ಗರಂ ಮಸಾಲ ತಗೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಿ ಡೇದು. ನಮ್ಮ ಸೇಡ್ಜಿ ತಗೊಂಡು ಹೋಗಿ ಅಂತ ಹೇಳಿ ಕೊಟ್ಟಿದ್ರು.
ಹಾಕ್ರಿ ಗರಂ ಮಸಾಲ ಅಲ್ಲ?
ಹ್ಞೂ, ಗರಂ ಮಸಾಲ ಗರಂ ಮಸಾಲ ಹಾಕೋತ.
ಎಷ್ಟು, ಒಂದು ಎರಡು ಟೀ ಸ್ಪೂನ್ ಅಷ್ಟ?
ಹಾಂ, ಒನ್ ಒನ್ ಸ್ಪೂನ್.
ಒಂದು ಸ್ಪೂನ್.
ಒಂದು ಕೆ ಜಿ ಇದೆಯಲ್ಲ, ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ ನಾನು. ಚಿಕನ್ ಮಟನ್ ಮಸಾಲ ಇರುತ್ತೆ ಇದು.
ಇದೇನ್ರಿ? ಹ್ಞೂ ಹ್ಞೂ
ಮಟನ್ ಮಸಾಲಾನು ಕೆಂಪು ಬರುತ್ತೆ ಇದು. ಇದೊಂದು ಸ್ವಲ್ಪ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ ಹಾಕ್ರಿ mutton masala one tea spoon ಇದನ್ನು
ಇಲ್ಲ, ಸ್ವಲ್ಪ ಅರ್ಧ ಟೀ ಸ್ಪೂನ್, ಯಾಕಂದ್ರೆ ಇದನ್ನು ಗರಂ ಮಸಾಲೆ ಬರುತ್ತೆ, ಸ್ವಲ್ಪ ಟೇಸ್ಟ್ ಬರಲಿಕ್ಕೆ.
ಅರ್ಧ ಟೀ ಸ್ಪೂನ್ ಅಂತ ನೋಡ್ರಿ ಫ್ರೆಂಡ್ಸ್. ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದೇನು ಖಾರ ಪುಡಿ ಎಷ್ಟು ಚಮಚ ಹಾಕ್ತೀರಿ?
ಖಾರ ಪುಡಿ ಹಾಕ್ತಾ ಇದ್ದೀನಿ ಈಗ ಒಂದು.
ನಾಲ್ಕು ಚಮಚ ಹಾಕ್ತೀರಿ?
ಹಾಂ, ನಾಲ್ಕು ಚಮಚ ಹಾಕ್ತೀನಿ.
ಸ್ವಲ್ಪ ಸ್ಪೈಸಿನ ಮಾಡ್ರಿ, ಚಲೋ ಆಗುತ್ತೆ.
ನಾಲ್ಕು ಚಮಚ ಹಾಕೋ.
ಭಾಳ ಇದು ಏನಂತ್ರಿ, ಭಾಳ ಕ್ಲೈಮೇಟ್ ಕೂಲ್ ಇದೆ ಅಲ್ಲ, ಜಾಸ್ತಿ ನೀರು ಕುಡಿಯಂಗಿಲ್ಲ ನಾವು. ಸ್ವಲ್ಪ ಸ್ಪೈಸಿ ಮಾಡಿದ್ರೆ ಸ್ವಲ್ಪ ನೀರು ಜಾಸ್ತಿ ಹೋಗುತ್ತೆ, ಹೌದಿಲ್ರಿ?
ಹಾಂ, ಕರೆಕ್ಟ್.
ಹ್ಞೂ, ಹಾಗಾಗಿ ಸ್ವಲ್ಪ ಸ್ಪೈಸಿನ ತಿನ್ನಬೇಕು. ನೀರು ಜಾಸ್ತಿ ಕುಡಿಬೇಕಂದ್ರೆ ಈ ಥರ ನಾವು ಮಾಡ್ಕೋಬೇಕು. ಇದು
ಹೆಲ್ತ್ ಹೆಲ್ತ್ ಟಿಪ್ಸ್ ಕೊಡ್ಲಿಕ್ಕೆ ನನ್ನ ಹೆಂಡತಿ ಅಂತೂ ಸೂಪರ್ ನೋಡಿ.
<laughs> ಏನು ಮಾಡ್ಬೇಕ್ರಿ ಈಗ ಮತ್ತೆ ನಮ್ಮ ಮನ್ಯಾಗ ಇದು ನೋಡ್ತೀವಲ್ಲ, ಹಾಗಾಗಿ ಎಲ್ಲರಿಗೂ ನಿಮಗೂ ಹೇಳ್ಬೇಕಂತ ಹೇಳಿ ಟಿಪ್ಸ್ ಹೇಳಿ ನೋಡ್ರಿ. ಹಂಗೆ ಒಂದು ಟಿಪ್ಸ್ನ ಆತ್ರಿ ಇದು, ಹಂಗೆ ಹೇಳ್ತಾ ಹೇಳ್ತಾ.
ಇದು ವಾಶ್ ಮಾಡಿ ಇಟ್ಕೊಂಡಿದ್ದು ಮೆಂತೆ ಇದರಲ್ಲಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಕೂಡ ಹಾಕ್ತಾ ಇದ್ದೀನಿ.
ಕೊತ್ತಂಬರಿ aroma is very beautiful, full ಮಸ್ತ್ ಬರ್ತಾ ಇದೆ ನೋಡ್ರಿ, ಗಮ್ ಅಂತ ಇದೆ ನೋಡ್ರಿ ಕಿಚನ್ ಎಲ್ಲ. ಭಾಳ ಸೂಪರ್ ಮಾಡ್ತಾ ಇದ್ರ. ಎಲ್ಲರೂ ಇದೇ ಥರ ನೋಡ್ರಿ, ಟ್ರೈ ಮಾಡ್ರಿ.
ಇದು ಡ್ರೈ ಆಗಿಬಿಟ್ಟಿದೆ ಸ್ವಲ್ಪ. ಇದು ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ ನಾನು. ಒಂದು ಹಾಂ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ.
ಯಾಕಂದ್ರೆ ತಳಕ್ ಹಿಡಿತೈತೆ ಅಂತ ಹೇಳಿ ಸ್ವಲ್ಪ ಹಾಕಾಕತ್ತಾರ ಅವರು, ತಳಕ್ ಹಿಡಿಬಾರ್ದು ಅದು.
ಇದು ಮೆಂತೆ ನೋಡಿ ಚೆನ್ನಾಗಿ ಬೇಯಬೇಕಂತ ಹೇಳಿ ನಾನು ಒಂದು ಎರಡು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಇದು ಮೆಂತೆ, ಇದರಲ್ಲಿ ಬೇಯಿಸಲಿಕ್ಕೆ ಉಪ್ಪು ಹಾಕಿದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ಟೇಸ್ಟಿಗೆ ಟೇಸ್ಟ್ ನೋಡಿ ಸ್ವಲ್ಪ ಈಗ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ಟೇಸ್ಟ್ ನೋಡಿ ಹಾಕೊಳ್ತೀನಿ. ಎರಡು ನಿಮಿಷ ಮುಚ್ತಾ ಇದ್ದೀನಿ ನಾನು. ಆಗಿದೆ
ಹ್ಞೂ,
ಇಲ್ಲಿ ನೋಡಿ, ಎಲ್ಲ ಮಸಾಲೆಗಳು ಆಯಿಲನ್ನು ಸಪ್ರೇಟ್ ಮಾಡಿದಾವೆ.
ಬಿಸಿ ಇತ್ತೇನು ಭಾಳ ಅದು ಪ್ಲೇಟ್. ಈಗೇನು ಹಾಕ್ತಾ ಇದ್ರಿ?
ಇದು ಕತ್ತು ಇದು ಮೆಂತೆ ಹಾಕಿದ್ದನ್ನು ಇದು ಸ್ವಲ್ಪ ಟೇಸ್ಟ್ ಬರಲಿಕ್ಕೆ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ ಸ್ವಲ್ಪ ಅಂತ ಹೇಳಿ.
ಏನಿದು? ಕಸೂರಿ ಮೇಥಿ.
ಕಸೂರಿ ಮೇಥಿ
ಟೇಸ್ಟ್ ಮಸ್ತ್ ಬರುತ್ತೆ ಇದಕ್ಕೆ.
ಟೇಸ್ಟ್ ಬರುತ್ತಂತ ಹಾಕ್ತಾ ಇದ್ದೀನಿ. ಅದು ಆಲ್ರೆಡಿ ಮೆಂತೆ ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ
ಮತ್ತೆ
ಏನ್ರಿ
ಕೊತ್ತಂಬರಿ ಹಾಕಿದ್ದೀನಿ ನಾನು. ಇದೊಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಕೊರಿಂಡರ್ ಪೌಡರ್, ಧನಿಯಾ ಮಸಾಲ, ಕೊರಿಂಡರ್ ಪೌಡರ್ ಒಂದು ಚಮಚ ಸಾಕು.
ಧನಿಯಾ ಧನಿಯಾ ಮಸಾಲ ರೀ ಇದು. ಒಂದು ಚಮಚ ಹಾಕ್ತ್ರಿ? ಹ್ಞೂ, ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ಗ್ರೇವಿ.
ತುಂಬಾನೇ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ ಸರ್.
ಪ್ರೆಷರಾಗಿ ಹೋಗಿತ್ತೇನೆ.
ಪ್ರೆಷರ್ ಎಲ್ಲ ಹೋಗಿದೆ ಫ್ರೆಂಡ್ಸ್. ಈಗ ನೋಡಿ ಈ ಥರ ಆಗಿದೆ.
ವಾವ್, ಸೂಪರ್ mutton keema ಅಂತೂ ರೆಡಿ ಆಗೈತೆ. ಈಗ ಹಾಕೋದೊಂದೇ ತಡ, ಹಾಕಿ ತಿನ್ನೋದು. ಬಂದಿದೆ ಇದು.
ಹಾಂ, ಎಲ್ಲ ಚೆನ್ನಾಗಿ ಇದು ಆಗಿದೆ ನೋಡಿ, ಬೆಂದಿದೆ.
ಹ್ಞೂ ಹ್ಞೂ ಈಗ ಹಾಕೊಂಬಿಡೋದು.
ಈಗ ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಎಷ್ಟು ನೀರು ಬಿಟ್ಟಿದೆ, ಸ್ವಲ್ಪ ನೀರು ಹಾಕಿದೆ ನಾನು.
ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕಲ್ಲ,
ಹ್ಞೂ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು
ಭಾಳ ರುಚಿ ಆಗುತ್ತೆ ಇದು. ಚಪಾತಿ, ರೊಟ್ಟಿ, ರೈಸ್ ಜೊತೆ ಆರಾಮಾಗಿ ತಿನ್ಬೋದು ನೀವು.
ಸ್ವಲ್ಪ.
ನೋಡ್ರಿ, ಹೇಳ್ರಿ ಫ್ರೆಂಡ್ಸ್ಗೆ ಟೇಸ್ಟ್ ಯಾವ ಥರ ಆಗೈತೆ.
ಹ್ಞೂ, ಕರೆಕ್ಟಾಗಿದೆ ಫ್ರೆಂಡ್ಸ್. ಉಪ್ಪು
ಎಲ್ಲ ಕರೆಕ್ಟ್ ಮೆಜರ್ಮೆಂಟ್ಲಿಂದ ಹಾಕ್ಯಾರ, ಎಲ್ಲ ಚೆನ್ನಾಗಿದೆ. ಇವ್ರು ಯಾರು ನೋಡ್ರಿ ಫ್ರೆಂಡ್ಸ್, ಇಷ್ಟು ಸ್ಪೈಸಿ ಇದೆ,
ನೀವೊಂದು ಸ್ವಲ್ಪ ನೋಡ್ರಿ, ಹೆಣ್ಮಕ್ಳು ಒಂದು ಸ್ವಲ್ಪ ನೋಡಬೇಕು, ಯಾಕಂದ್ರೆ ಅವ್ರ ಟೇಸ್ಟ್ ಬೇರೆ ಇದೆ.
ಭಾಳ ಬಿಸಿ ಐತಿ, ಬಿಸಿ ಐತಿ, ಬಿಸಿ ಐತಿ. ಸ್ವಲ್ಪ ಸಾಕು ಸಾಕು, ನಾನು ನೋಡ್ತೀನಿ. ವಾವ್, ಸೂಪರ್ ಆಗಿತ್ತು ನೋಡ್ರಿ, ಭಾಳ ಮಸ್ತ್ ಆಗಿತ್ತು. ಕರೆ ಅಂದ್ರೆ ನಿಜವಾಗ್ಲೂ ಫುಲ್ ಟೇಸ್ಟ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಮಾಡ್ಯಾರ ನಮ್ಮ ಹಸ್ಬೆಂಡ್.
ಇಲ್ಲಿ ನೋಡಿ, ಗ್ರೀನಿ ಗ್ರೀನ್ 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 ಆಗಿ ಹೇಗೆ ಕಾಣ್ತಾ ಕಾಣ್ತಾ ಇದೆ ಮೆಂತೆ.
ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ ನೋಡ್ರಿ.
ಎಣ್ಣೆ ಬಿಡ್ ಇನ್ನ ಇನ್ನೂ ಸ್ವಲ್ಪ ಬೇವು ಬೇಕಿದು, ಇನ್ನೂ ಸ್ವಲ್ಪ ಕುಕ್ ಆಗಬೇಕು ಚೆನ್ನಾಗಿ
ಅಲ್ಲ, ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡಿದ್ರೆ ಇದು ಆಯಿಲ್ ಎಲ್ಲ ಬಿಟ್ಕೊಳುತ್ತೆ.
ಬಿಟ್ಕೊಳ್ತಾ.
ಹ್ಞೂ, ಈ ಥರ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಒಂದು ಐದು ನಿಮಿಷ ಕುಕ್ ಮಾಡಿರಿ. ಫ್ಲೇಮು ಸ್ವಲ್ಪ ಹೈನ ಇರಬೇಕು, ಮತ್ತು ಲೀಡ್ ಮುಚ್ಚಿಬಿಡ್ರಿ, ಒಂದು ಐದು ನಿಮಿಷ ಕುಕ್ ಆಗುತ್ತೆ ಇದು. ಒಂದು ಐದು ನಿಮಿಷ ನೋಡ್ರಿ ಫ್ರೆಂಡ್ಸ್, ಕುಕ್ ಮಾಡಿ ಫ್ಲೇಮ್ ಹೈ ಇಡಬೇಕು. ಆಗೈತ್ರಿ ಐದು ನಿಮಿಷ.
ಈಗ ನೋಡಿ ಫ್ರೆಂಡ್ಸ್, ಆಗಿದೆ, ಎಲ್ಲ ನೀರು ಬಿಟ್ಕೊಂಡಿದೆ ನೋಡಿ, ಚೆನ್ನಾಗಿ ಆಗಿದೆ. ಸ್ವಲ್ಪ ನಾನು ಇದರಲ್ಲಿ ಮತ್ತೊಂದು ಒಂದು ಇದು ಮಿಕ್ಸ್ ಮಾಡ್ತೀನಿ,
ಏನು
ಕೊತ್ತಂಬರಿ ಲಾಸ್ಟಿಗೆ ಇದು ಗಾರ್ನಿಷಿಂಗ್ ಮಾಡಲಿಕ್ಕೆ.
ಲಾಸ್ಟಿಗೆ ಗಾರ್ನಿಷಿಂಗ್ಗೆ ಫ್ಲೇವರ್ ಮಸ್ತ್ ಬರುತ್ತೆ ಲಾಸ್ಟಿಗೆ ಹಾಕಿದರೆ. ಸ್ವಲ್ಪ ಉಳಿಸಿದ್ರಲ್ಲ ಇದು ಕೊತ್ತಂಬರಿ,
ಹ್ಮ್ ನೋಡಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಆಗಿದೆ. ಇದು ಟೇಸ್ಟ್ ಮಾಡಬಹುದು, ನಾನಂತೂ ಟೇಸ್ಟ್ ಮಾಡಿ ನೋಡಿದ್ದೀನಿ,
ಹೆಂಗಾಗಿತ್ತು ರೀ?
ತುಂಬಾನೇ ಮಸ್ತ್ ಆಗಿದೆ.
ನಾನು ಮಾಡಿದ್ರೆ ಟೇಸ್ಟ್ ಭಾಳ ಮಸ್ತ್ ಆಗಿತ್ತು ರೀ, ಸೂಪರ್, ವೆರಿ ನೈಸ್ ರೆಸಿಪಿ ಅಂತ ಹೇಳ್ಬೋದು ಇದಕ್ಕೆ.
ಕುಕ್ ಆಗಿದೆ, ನಾನು ಫ್ಲೇಮನ್ನ ಆಫ್ ಮಾಡ್ತೀನಿ.
ಹ್ಞೂ, ಚೆಕ್ ಮಾಡಿ ನೋಡ್ರಿ ಒಂದೊಂದ್ಸಲ ಮತ್ತೆ.
ತುಂಬಾ ಯಾವ ಥರ ಆಗಿದೆ
ಹ್ಞೂ, ವಾವ್, ಸೂಪರ್, ಮಸ್ತ್ ಆಗಿತ್ತು ನೋಡೋಕೆ. ಎಷ್ಟು ತಿಂದರೆ ಎಷ್ಟು ಟೇಸ್ಟ್ ಆಗುತ್ತೆ, ಚಲೋ ಆಗೈತೆ.
ಮಸ್ತಾಗಿದೆ.
ನೋಡಿ ಫ್ರೆಂಡ್ಸ್, ನೀವು ಇದೇ ಥರ ಮಾಡಿ ಮನ್ಯಾಗ ತಿನ್ನಿರಿ. ಚಪಾತಿ, ರೊಟ್ಟಿ, ರೈಸ್ ಜೊತೆ ಭಾಳ ಮಸ್ತ್ ಆಗುತ್ತೆ. ನಾನು ರೊಟ್ಟಿ ಮಾಡ್ತಾ ಇಲ್ಲ, ಚಪಾತಿ ಜೊತೆ ಎಂಜಾಯ್ ಮಾಡ್ತೀವಿ ನಾವು. ಇದು ಕೀಮಾ, mutton keema ನೋಡ್ಬೋದು ನೀವು, ಮಾಶಾಲ್ಲ. ಈಗ mutton keema ರೆಡಿ ಆಯಿತು. ಈಗ ಎಲ್ಲರೂ ಊಟ ಮಾಡಕತ್ತೀವಿ ನೋಡಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾವು ಎಲ್ಲರೂ ಊಟ ಮಾಡಿ ಆರಾಮಾಗಿ ಕುಂತ್ಕೊಂಡಿವಿ. ಮತ್ತು ಇವತ್ತಿನ ರೆಸಿಪಿ ಮಾಡಿದ್ರೆ ನಮ್ಗಂತೂ ಎಲ್ಲರಿಗೂ ಇಷ್ಟ ಆಯಿತು. ಎಲ್ಲರೂ ಹೆಂಗಾಗಿತ್ತಪ್ಪಿ?
ಚಲೋ ಆಗಿತ್ತು.
ಚಲೋ ಆಗಿತ್ತು, ಭಾಳ ಮಸ್ತ್ ಸೂಪರಾಗಿ ಮಾಡಿದ್ರು. ಎಲ್ಲರೂ ಟ್ರೈ ಮಾಡಿರಿ. ಮತ್ತೆ ಸಿಗೋಣ ರೀ ನೆಕ್ಸ್ಟ್ ಬ್ಲಾಗ್ನಲ್ಲಿ, ನೆಕ್ಸ್ಟ್ ನೆಕ್ಸ್ಟ್ ರೆಸಿಪಿ ಜೊತೆ ನೆಕ್ಸ್ಟ್ ಬ್ಲಾಗ್ನಲ್ಲಿ.
ಚಲೋ ಆಗಿತ್ತು.
Okay, take care, bye friends.
Hi.